ತುಂಬ ಜನ ಹೇಳ್ತಿದ್ದಾರೆ ಶಾರ್ಟ್ ವಿಡಿಯೋದಲ್ಲಿ ನಾವು ಮ್ಯೂಸಿಕ್ನ ಆ್ಯಡ್ ಮಾಡಿದ್ರೆ ಕಾಪಿರೈಟ್ಸ್ ಕ್ಲೈಮ್ ಬರ್ತಿದೆ ಅಂತ ಹೇಳಿ. ಇಲ್ಲ, ಕಾಪಿರೈಟ್ಸ್ ಕ್ಲೈಮ್ ಯಾವುದೇ ಕಾರಣಕ್ಕೂ ಬರಲ್ಲ. ಯಾವಾಗ ಬರುತ್ತೆ ಅಂದರೆ, hi all, welcome back to my YouTube channel Roopa vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗೈಸ್, ನಿಮಗೆ ಗೊತ್ತಿರೋ ಹಾಗೆ ನಾನು ಶಾರ್ಟ್ ವಿಡಿಯೋಯಿಂದನೇ ಮಾನಿಟೈಸೇಷನ್ನ ಆನ್ ಮಾಡ್ಕೊಂಡಿರೋವಂಥದ್ದು. ಜಸ್ಟ್ ಟೂ ಮಂತಲ್ಲಿ ಟೆನ್ ಎಮ್ ವ್ಯೂಸ್ನ ಕಂಪ್ಲೀಟ್ ಮಾಡಿ ನಾನು ಶಾರ್ಟ್ ವಿಡಿಯೋಯಿಂದ ಮಾನಿಟೈಸೇಷನ್ನ ಆನ್ ಮಾಡಿಕೊಂಡು ಅರ್ನಿಂಗ್ನ ಮಾಡ್ತಾ ಇದ್ದೀನಿ. ಆದರೆ ನಾನು ಸ್ಟಾರ್ಟಿಂಗಲ್ಲಿ ಈ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ನನಗೂ ಕೂಡ ವ್ಯೂಸ್ ಬರ್ತಾ ಇರಲಿಲ್ಲ. Because I am a new YouTuber, just five hundred thousand two thousand ಈ ರೀತಿಯೇ ವ್ಯೂಸ್ ಬರ್ತಾ ಇತ್ತು. ಅದಾದಮೇಲೆ ನಾನೇ ಸ್ವಲ್ಪ ಹೋಮ್ವರ್ಕ್ ಮಾಡಿ ನನ್ನದೇ ಆದ ಟ್ರಿಕ್ಗಳನ್ನ ಯೂಸ್ ಮಾಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಾದಮೇಲೆ ನನಗೆ ಒಂದೇ ವಿಡಿಯೋಗೆ fifty lakh views, ten lakh views, fifteen lakh view views, five lakh views ಈ ರೀತಿ ವ್ಯೂಸ್ ಬರ್ತಾ ಇತ್ತು. It's not a small matter. ಯಾಕೆಂದರೆ ನಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆ ಫಿಫ್ಟಿ ಲ್ಯಾಕ್ ವ್ಯೂಸ್ ಬರೋದು ತುಂಬ ಸಣ್ಣ ವಿಷಯ ಅಂತ ಅನಿಸಲ್ಲ, ದೊಡ್ಡ ವಿಷಯನೇ ಅಂತ ಅನಿಸುತ್ತೆ. ಬಟ್ ನನಗೆ ಈ ರೀತಿ ವ್ಯೂಸ್ ಬರೋಕ್ಕಿಂತ ಮುಂಚೆ ತುಂಬ ಕಡಿಮೆನೇ ವ್ಯೂಸ್ ಬರ್ತಾ ಇದ್ದಿದ್ದು. ಏನೆಲ್ಲ ಟ್ರಿಕ್ನ ಯೂಸ್ ಮಾಡಿದೆ, ನಾನು ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಯಾವುದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದೆ, ಕಂಪ್ಲೀಟಾಗಿ ನಾನು ಶಾರ್ಟ್ ವೀಡಿಯೋನಲ್ಲಿ ಸಕ್ಸಸ್ ಕಾಣಬೇಕಾದ್ರೆ ಏನೆಲ್ಲ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಕೂಡ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಮಾನಿಟೈಸೇಷನ್ ಮಾಡ್ಕೋಬೇಕು ಅನ್ನೋದಾದರೆ ಖಂಡಿತ ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗೈಸ್, ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು. ಶಾರ್ಟ್ ವಿಡಿಯೋದಲ್ಲಿ ಮ್ಯೂಸಿಕ್ನ ಆ್ಯಡ್ ಮಾಡಿದ್ರೆ ಕಾಪಿರೈಟ್ಸ್ ಕ್ಲೈಮ್ ಬರ್ತಿದೆ ಅಂತ ಹೇಳಿ ತುಂಬ ಕಮೆಂಟ್ ಬರ್ತಾ ಇದೆ. ಖಂಡಿತ ಬರೋದಿಲ್ಲ, ಕಾಪಿರೈಟ್ಸ್ ಖಂಡಿತ ಬರೋದಿಲ್ಲ. ಯಾವಾಗ ಬರುತ್ತೆ ಅನ್ನೋದಾದರೆ, ನೀವು ಫಿಲಮ್ ಸಾಂಗ್ಸ್ನ ಅಥವಾ ಬೇರೆ ಮ್ಯೂಸಿಕ್ನ ನೀವು ಒಂದು ನಿಮಿಷದ ಮೇಲೆ ಶಾರ್ಟ್ ವಿಡಿಯೋಗಳಲ್ಲಿ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಕಾಪಿರೈಟ್ಸ್ ಬರೋ ಅಂಥದ್ದು. ಓನ್ ವಾಯ್ಸ್ ಇಲ್ಲದೆ ಬರೀ ಮ್ಯೂಸಿಕ್ನ ಒಂದು ನಿಮಿಷ ಅಂದರೆ ಸಿಕ್ಸ್ಟಿ ಸೆಕೆಂಡ್ಸ್ ಅಬೋವ್ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಕಾಪಿರೈಟ್ಸ್ ಬರುತ್ತೆ. ಸಿಕ್ಸ್ಟಿ ಸೆಕೆಂಡ್ಸ್ ಒಳಗಡೆ ಇತ್ತು ಅಂದರೆ ನಿಮಗೆ ನೀವು ಯಾವುದೇ ಮ್ಯೂಸಿಕ್ನ ಯೂಸ್ ಮಾಡಿದ್ರು ಕೂಡ ಕಾಪಿರೈಟ್ಸ್ ಬರೋದಿಲ್ಲ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನಿಮಗೆ ಕಾಪಿರೈಟ್ಸ್ ಬರ್ತಿದೆ ಅಂದರೆ ನಿಮ್ಮ ವಿಡಿಯೋ ಲೆಂತ್ ಸಿಕ್ಸ್ಟಿ ಸೆಕೆಂಡ್ಸ್ಗಿಂತ ಜಾಸ್ತಿ ಇದೆ ಅಂತ ಅರ್ಥ. ಸಿಕ್ಸ್ಟಿ ಸೆಕೆಂಡ್ಸ್ ಒಳಗಡೆ ಇತ್ತು ಅಂದರೆ ಯಾವುದೇ ರೀತಿ ಕಾಪಿರೈಟ್ಸ್ ಬರೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಶಾರ್ಟ್ ವಿಡಿಯೋಯಿಂದ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು ಅಂತಿರೋರು, ಇಂಥ ವಿಡಿಯೋನೇ ನಾವು ಶಾರ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಏನಿಲ್ಲ, ಇದೇ ರೀತಿ ಕಂಟೆಂಟ್ ವಿಡಿಯೋಗಳನ್ನೇ ಅಪ್ಲೋಡ್ ಮಾಡಬೇಕು ಅಂತಲೂ ಏನಿಲ್ಲ. ನೀವು ಯಾವುದೇ ಆದಂಥ ಕಂಟೆಂಟ್ ವಿಡಿಯೋ ಆಗಿರ್ಬೋದು, ಯಾವುದೇ ಆದಂಥ ವಿಡಿಯೋಗಳನ್ನ ಆಗಿರ್ಬೋದು, ಈಸಿಯಾಗಿ ಶಾರ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ಬೋದು. ಲಾಂಗ್ ವಿಡಿಯೋಗೆ ಇರೋಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಶಾರ್ಟ್ ವಿಡಿಯೋಗಳಿಗೆ ಇಲ್ಲ. ಇದಕ್ಕೆ ಯಾವುದೇ ಆದಂಥ ಓನ್ ವಾಯ್ಸೇ ಇರಬೇಕು, ನಮ್ಮ ವಾಯ್ಸ್ನೇ ಹಾಕಬೇಕು ಅಂತ ಏನಿಲ್ಲ. ನೀವು ಮ್ಯೂಸಿಕ್ನು ಕೂಡ ಯೂಸ್ ಮಾಡ್ಕೋಬೋದು, ಫಿಲಮ್ ಸಾಂಗ್ಸ್ಗಳನ್ನ ಯೂಸ್ ಮಾಡಿಕೊಂಡು ಶಾರ್ಟ್ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೋದು. ಇದರಲ್ಲಿ ಯಾವುದೇ ಆದಂಥ ಪ್ರಾಬ್ಲಮ್ ನಿಮ್ಮ ಚಾನಲ್ಗೆ ಆಗೋದಿಲ್ಲ, ಕಾಪಿರೈಟ್ಸ್ ಕೂಡ ಬರೋದಿಲ್ಲ.
ಸೊ ನೀವು ಶಾರ್ಟ್ ವಿಡಿಯೋಗಳನ್ನ upload ಮಾಡೋದಕ್ಕಿಂತ ಮುಂಚೆ ನಾನು ಹೇಳೋ ಈ ಕೆಲವೊಂದು ಪಾಯಿಂಟ್ಸ್ನ ನೆನಪಲ್ಲಿ ಇಟ್ಕೊಳ್ಳಿ, ಇಲ್ಲ ಅಥವಾ ನಿಮ್ಮ ಶಾರ್ಟ್ ವಿಡಿಯೋಗಳಲ್ಲಿ ಅಳವಡಿಸ್ಕೊಳ್ಳಿ. ಖಂಡಿತ ನಿಮ್ಮ short video ಕೂಡ ವೈರಲ್ ಆಗುತ್ತೆ. ನನ್ನ ಶಾರ್ಟ್ ವಿಡಿಯೋಗಳು ಹೇಗೆ ವೈರಲ್ ಆಗಿದೆ ಅನ್ನೋದನ್ನು ನಾನು ಪಕ್ಕದ ಪಕ್ಕದಲ್ಲಿ ಇಮೇಜ್ ಹಾಕ್ತೀನಿ, ನೀವು ನೋಡ್ಬೋದು. ನಿಮ್ಮ ವಿಡಿಯೋಗಳು ಕೂಡ ಇದೇ ರೀತಿ ವೈರಲ್ ಆಗಬೇಕು ಅನ್ನೋದಾದರೆ ನಾನು ಹೇಳೋ ಕೆಲವೊಂದು ಪಾಯಿಂಟ್ಸ್ನ ನೀವು ನಿಮ್ಮ ಶಾರ್ಟ್ ವಿಡಿಯೋಗಳಲ್ಲಿ ಅಳವಡಿಸ್ಕೋಬೇಕು ಅಷ್ಟೇ. ಸೊ ಏನೆಲ್ಲ ಪಾಯಿಂಟ್ಸ್ ಇದೆ ಅಂತ ನೋಡೋಣ ಒನ್ ಬೈ ಒನ್. ನಾನು ಆಲ್ರೆಡಿ ನಾನು ನೋಟ್ ಮಾಡ್ಕೊಂಡಿದ್ದೀನಿ ನಾನು ಯೂಸ್ ಮಾಡುವಂಥ ಪಾಯಿಂಟ್ಸ್ಗಳನ್ನ. ಅಂದರೆ ನಾನು ಫಸ್ಟಿಂದನೂ ಇದೇ ಪಾಯಿಂಟ್ಸ್ನ ಯೂಸ್ ಮಾಡ್ಕೊಂಬರ್ತಾ ಇರೋದು ನಾನು short video upload ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿದ್ದನು. ಸೊ ಇವಾಗಲೂ ಕೂಡ ನನಗೆ ಚೆನ್ನಾಗೇ ವ್ಯೂಸ್ ಬರ್ತಾಯಿದೆ. ಸೊ ಈ ಪಾಯಿಂಟ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಇದನ್ನೇ ನೀವು ಕೂಡ ರೆಗ್ಯುಲರಾಗಿ ಫಾಲೋ ಮಾಡಿ, ಖಂಡಿತ ನಿಮ್ಮ short video ಕೂಡ ವೈರಲ್ ಆಗುತ್ತೆ. ಸೊ ಒನ್ ಬೈ ಒನ್ ನೋಡ್ತಾ ಹೋಗೋಣ. Number one, video length. ಇದು ತುಂಬಾ ಇಂಪಾರ್ಟೆಂಟ್. ಲಾಂಗ್ ವಿಡಿಯೋ ಆಗಿರ್ಬೋದು, short video ಆಗಿರ್ಬೋದು, ವಿಡಿಯೋ ಲೆಂತ್ ತುಂಬಾ ಇಂಪಾರ್ಟೆಂಟು. ನೀವು ಓನ್ ವಾಯ್ಸಲ್ಲಿ ವಿಡಿಯೋ ಮಾಡ್ತೀರಾ ಅನ್ನೋದಾದರೆ ಖಂಡಿತ ನೀವು ಮೂರು ನಿಮಿಷದವರೆಗೂ ವಿಡಿಯೋ ಮಾಡ್ಬೋದು. ಆವಾಗ ಆಡಿಯನ್ಸ್ ನಿಮ್ಮ ವಿಡಿಯೋಗಳನ್ನ ಒಂದು ನಿಮಿಷದವರೆಗಾದರೂ ನೋಡ್ತಾರೆ. ಇದರಿಂದ ನಿಮ್ಮ ವಿಡಿಯೋ ಎಂಗೇಜಿಂಗ್ ಆಗಿರುತ್ತೆ, ಯೂಟ್ಯೂಬರ್ಗೆ ಅನಿಸುತ್ತೆ ವಿಡಿಯೋಗಳನ್ನ ಜಾಸ್ತಿ ನೋಡ್ತಿದ್ದಾರೆ, ಇನ್ನೂ ಜಾಸ್ತಿ ಜನಕ್ಕೆ ರೆಕಮೆಂಡೇಷನ್ ಮಾಡೋಣ ಅಂತ ಹೇಳಿ. ಸೊ ನಿಮ್ಮ ವಿಡಿಯೋ ಲೆಂತ್ ಆದಷ್ಟು ಜಾಸ್ತಿ ಇದ್ದಷ್ಟು ಆಡಿಯನ್ಸ್ ಅಟೆನ್ಷನ್ನ ಪಡ್ಕೋಬೋದು ಆ್ಯಂಡ್ ಯೂಟ್ಯೂಬ್ ಕೂಡ ನಿಮ್ಮ ವಿಡಿಯೋಗಳನ್ನ ಇನ್ನೂ ಜಾಸ್ತಿ ಜನಕ್ಕೆ ರೆಕಮೆಂಡ್ ಮಾಡುತ್ತೆ. ಸೊ ವಿಡಿಯೋ ಲೆಂತ್ ಜಾಸ್ತಿ ಇದ್ದರೆ ಆದಷ್ಟು ಒಳ್ಳೆಯದು. Boost your reach with hashtags ಅಂದರೆ ಇವಾಗ ಟ್ರೆಂಡಿಂಗಲ್ಲಿರೋ ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡಿ ಆ್ಯಂಡ್ ತುಂಬ ವೈರಲ್ ಆಗೋ ಹ್ಯಾಶ್ಟ್ಯಾಗ್ಸ್ಗಳನ್ನ ಯೂಸ್ ಮಾಡಿ. Like YouTube, YouTube shorts, Y T shorts ಅನ್ನೋ ಹ್ಯಾಶ್ಟ್ಯಾಗ್ಗಳು ತುಂಬಾ ಇದೆ. ಈ ವೈ ಹ್ಯಾಶ್ಟ್ಯಾಗ್ಸ್ಗಳನ್ನೆಲ್ಲ ನೀವು ಯೂಸ್ ಮಾಡ್ತು ಅಂದರೆ ಅಂದರೆ ಖಂಡಿತ ನಿಮ್ಮ ವಿಡಿಯೋ ಕೂಡ ಒಂದಲ್ಲ ಒಂದು ವಿಡಿಯೋ ವೈರಲ್ ಆಗುತ್ತೆ. ಜನ ಜಾಸ್ತಿ ಇರೋದ್ರಿಂದ ಆ ಹ್ಯಾಶ್ಟ್ಯಾಗ್ ಬಗ್ಗೆ ಏನಾದರೂ ಸರ್ಚ್ ಆಯಿತು ಅಂದರೆ ನಿಮ್ಮ ವಿಡಿಯೋ ಕೂಡ ರೆಕಮೆಂಡೇಷನಲ್ಲಿ ಬರುತ್ತೆ. ಸೊ ನೀವು upload ಮಾಡೋ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಟ್ರೆಂಡಿಂಗಲ್ಲಿರೋ ಬೂ ಟ್ರೆಂಡಿಂಗಲ್ಲಿರೋ ಅಥವಾ ನಿಮಗೆ ಹೆಲ್ಪ್ ಆಗುವಂಥ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ. Creating catchy titles and thumbnails, ಇದು ತುಂಬ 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 ಇಂಪಾರ್ಟೆಂಟು. ಇದು ನಂಬರ್ ಒನ್ನಲ್ಲೇ ಬರಬೇಕಾಗಿತ್ತು, ನಾನು ಇವಾಗ ನಂಬರ್ ತ್ರೀಯಲ್ಲಿ ಹೇಳ್ತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿದ್ದೀರಾ ಅನ್ನೋದಕ್ಕಿಂತ ಎಷ್ಟು ಚೆನ್ನಾಗಿ ತಮ್ಲೈನ್ ಮಾಡಿದ್ದೀರಾ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಯೂಟ್ಯೂಬಲ್ಲಿ. Because ತಮ್ಲೈನಿಂದಲೇ ನಿಮಗೆ ವ್ಯೂಸ್ ಬರುವಂಥದ್ದು, ಆಡಿಯನ್ಸ್ ಅಟೆನ್ಷನ್ ಪಡ್ಕೊಳ್ಳೋವಂಥದ್ದು, ಆಡಿಯನ್ಸ್ ನಿಮ್ಮ ವಿಡಿಯೋಗಳನ್ನ ನೋಡೋವಂಥದ್ದು, ಕ್ಲಿಕ್ ಮಾಡೋವಂಥದ್ದು ಪ್ರತಿಯೊಂದು ತಮ್ಲೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೀವು ಎಷ್ಟು ಕ್ರಿಯೇಟಿವ್ ಆಗಿ ಆ್ಯಂಡ್ ಕ್ಯಾಚಿಯಾಗಿ ತಮ್ಲೈನ್ ಆ್ಯಂಡ್ ಟೈಟಲ್ನ ಕ್ರಿಯೇಟ್ ಮಾಡ್ತೀರಾ ಅನ್ನೋದ್ರ ಮೇಲೂ ಕೂಡ ನಿಮ್ಮ ಶಾರ್ಟ್ ವಿಡಿಯೋಗಳಿಗೆ ವ್ಯೂಸ್ ಅನ್ನೋದು ನಿಂತಿರುತ್ತೆ. ಆ್ಯಂಡ್ ನಮ್ಮ ಜನಕ್ಕೆ ಎಮೋಷ್ನಲ್ ವಿಡಿಯೋಗಳು ಬೇಗನೆ ಅಟ್ರ್ಯಾಕ್ಟ್ ಆಗುತ್ತೆ, ಬೇಗನೆ ಅಟೆನ್ಷನ್ ಪಡ್ಕೊಳ್ಳುತ್ತೆ. ಸೊ ನನ್ನ ವಿಡಿಯೋಗಳು ಕೂಡ ಎಮೋಷ್ನಲ್ ಆಗಿರೋದ್ರಿಂದನೇ ನನ್ನ ವಿಡಿಯೋಗಳು ಅಟ್ರ್ಯಾಕ್ಟ್ ಆಗಿರೋವಂಥದ್ದು. ಸೊ ನೀವು ಏನಾದರೂ ವಿಡಿಯೋಗಳನ್ನ upload ಮಾಡ್ತೀರಾ ಅಂದರೆ ಜಾಸ್ತಿ ಜಾಸ್ತಿ ಎಮೋಷ್ನಲ್ ಆಗಿರೋದು ಅಥವಾ ಜಾಸ್ತಿ ಕಾಮಿಡಿ ವಿಡಿಯೋಗಳನ್ನ upload ಮಾಡೋಕ್ಕೆ ಟ್ರೈ ಮಾಡಿ. ಇದರಿಂದ ನಿಮಗೆ ವ್ಯೂಸು ಡಬಲ್ ಆಗುತ್ತೆ. ನಿಮಗೆ ನಾರ್ಮಲ್ ವ್ಯೂಸ್ ಬರ್ತೈತಲ್ಲ ಅದಕ್ಕಿಂತ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು.
ಎಮೋಷ್ನಲ್ ಕಂಟೆಂಟ್ ವಿಡಿಯೋಗಳನ್ನ ಮಾಡ್ತು ಅಂದರೆ. ಆ್ಯಂಡ್ ಇದಕ್ಕೆ ಕರೆಕ್ಟಾಗಿ ತಮ್ಲೈನ್ ಕೂಡ ಕ್ರಿಯೇಟ್ ಮಾಡಬೇಕು. ಶಾರ್ಟ್ ವಿಡಿಯೋಗಳಿಗೂ ತಮ್ಲೈನ್ ಇರುತ್ತೆ. ಸೊ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ನೋಡಿಕೊಂಡು ನೀವು ಶಾರ್ಟ್ ವಿಡಿಯೋಗಳಿಗೂ ತಮ್ಲೈನ್ನ ಆ್ಯಡ್ ಮಾಡಿ. ಆ್ಯಂಡ್ ಟೈಟಲ್ ಕೂಡ ಎಮೋಷ್ನಲ್ ಆಗಿತ್ತು ಅಂದರೆ ಖಂಡಿತ ಜನ ಅಟ್ರಾಕ್ಟ್ ಹಾಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು. So next one fourth point, community ಪೋಸ್ಟಲ್ಲಿ ನಿಮ್ಮ ಶಾರ್ಟ್ ವಿಡಿಯೋಗಳನ್ನ ಪ್ರಮೋಟ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋಗಳನ್ನ ನೀವೇ ಪ್ರಮೋಟ್ ಮಾಡ್ಕೊಳ್ಳಿ. ಇದರಿಂದನೂ ಕೂಡ ನಿಮಗೆ ವ್ಯೂಸ್ ಅನ್ನೋದು ಜಾಸ್ತಿ ಬರುತ್ತೆ. ಇವಾಗ ನೀವು ಯಾವ ಶಾರ್ಟ್ ವಿಡಿಯೋಗಳನ್ನ ಹಾಕಿರ್ತೀರೋ ಅದ್ರ ಇಮೇಜ್ ಇತ್ತು ಅಂದರೆ ಅಥವಾ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನಿಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡ್ತಾ ಹೋಗಿ ಹೋಗಿ ಅದ್ರ ಜೊತೆಗೆ ಆ ವಿಡಿಯೋ ಲಿಂಕ್ ಕೂಡ ಅಲ್ಲಿ ಹಾಕಿ. ಆವಾಗ ಫೋಟೋ ನೋಡಿದವರು ಏನಾದ್ರು ಅಟ್ರಾಕ್ಟ್ ಆಯಿತು ಅಂದರೆ ಆ ಲಿಂಕ್ನ ಕ್ಲಿಕ್ ಮಾಡಿ ನಿಮ್ಮ ವಿಡಿಯೋಗಳನ್ನ ನೋಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಿಮ್ಮ ವಿಡಿಯೋಗಳನ್ನ ನೀವೇ ಪ್ರಮೋಟ್ ಮಾಡ್ಕೋಬೇಕು, ಅದು ನಿಮ್ಮ ಚಾನಲ್ಗಳ ಮೂಲಕನೇ. ಅದು ಹೇಗೆ ಅಂದರೆ ಕಮ್ಯುನಿಟಿ ಪೋಸ್ಟ್ ಮೂಲಕನೇ ನಿಮ್ಮ ವಿಡಿಯೋಗಳನ್ನ ಪ್ರಮೋಟ್ ಮಾಡ್ಕೊಳ್ಳಿ. ಇದರಿಂದ ಇದರಿಂದನೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. Next one very important, consistency. ನೀವು ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು ವೆರಿ ಇಂಪಾರ್ಟೆಂಟ್. ಒಂದಿನ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ, ಇನ್ನೊಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಅದಾದಮೇಲೆ ಎರಡನೇ ವೀಡಿಯೋ ಅಪ್ಲೋಡ್ ಮಾಡಿ, ಇನ್ನೂ ಸ್ವಲ್ಪ ಗ್ಯಾಪ್ ಕೊಟ್ಟು ಮೂರನೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಯಾವತ್ತೂ ಹೋಗ್ಬೇಡಿ. ಅದು ಶಾರ್ಟ್ ವೀಡಿಯೋಗಳಲ್ಲಂತೂ ಮಾಡೋಕ್ಕೆ ಹೋಗ್ಬೇಡಿ. ಡೈಲಿ ಎರಡರಿಂದ ಮೂರು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಇದೇ ಆದಂಥ ಕಂಟೆಂಟ್ ಯೂಸ್ ಮಾಡಬೇಕು ಅಂತ ಇಲ್ಲ. ಯಾವುದೇ ಕಂಟೆಂಟ್ ಆಗಿರ್ಬೋದು, ಯಾವುದೇ ರೀಲ್ಸ್ ವೀಡಿಯೋಗಳಾಗಿರ್ಬೋದು, ಏನಾದರೂ ಆಗಿರ್ಬೋದು, ಡೈಲಿ ಒಂದು ಎರಡರಿಂದ ಮೂರು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ಸೊ ಕನ್ಸಿಸ್ಟೆನ್ಸಿಯಾಗಿ ಅಪ್ಲೋಡ್ ಮಾಡಿ, day day to day upload ಮಾಡ್ತಾ ಹೋಗಿ. ಇದರಿಂದಲೂ ಕೂಡ ಆಡಿಯನ್ಸ್ ನಿಮ್ಮ ವಿಡಿಯೋಗಳನ್ನ ನೋಡೋ ಸಾಧ್ಯತೆ ಜಾಸ್ತಿ ಇರುತ್ತೆ, ವಿಡಿಯೋಗಳಿಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಸೊ ನೀವು ಕನ್ಸಿಸ್ಟೆನ್ಸಿಯಾಗಿ ಮೇಂಟೈನ್ ಮಾಡ್ತು ಅಂದರೆ ಯಾವ ವಿಡಿಯೋ ಆಡಿಯನ್ಸ್ ಅಟೆನ್ಷನ್ ಪಡ್ಕೊಳ್ಳುತ್ತೋ ಆ ವಿಡಿಯೋಗಳಿಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಾರೆ, ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗ್ತಾರೆ. ಸೊ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಂತೂ ಮರಿಬೇಡಿ. So next better subtitle. Subtitle ಹಾಕಬೇಕಾದ್ರೆ ಬೆಟರ್ ಆಗಿರಲಿ, ಸ್ವಲ್ಪ ಅಟ್ರಾಕ್ಟಿವ್ ಆಗಿರ್ಬೋದು. ಆವಾಗಲೇ ಹೇಳಿದ್ನಲ್ಲ, ಎಮೋಷ್ನಲ್ ಆಗಿರೋದ್ರೂ ಇರ್ಬೋದು. ಒಟ್ನಲ್ಲಿ ಸ್ವಲ್ಪ ಬೆಟರಾಗಿ ಸಬ್ಟೈಟಲ್ನ ಹಾಕಿ. ನಿಮ್ಮ ವಿಡಿಯೋ ಚೆನ್ನಾಗಿ ಕ್ರಿಯೇಟ್ ಮಾಡಿ, ಅಲ್ಲಿ ಸಬ್ಟೈಟಲು, ಟೈಟಲ್ಲು, ತಮ್ಲೈನು ಸೆಪ್ಪೆ ಆಗಿತ್ತು ಅಂದರೆ ಯಾರು ಕೂಡ ನಿಮ್ಮ ವಿಡಿಯೋಗಳನ್ನ ನೋಡೋದಿಲ್ಲ. ಅದೇ ತಮ್ಲೈನು, ಟೈಟಲು, ಸಬ್ಟೈಟಲ್ ಎಲ್ಲ ಕ್ರಿಯೇಟಿವ್ ಆಗಿದ್ದು ವಿಡಿಯೋ ಸ್ವಲ್ಪ ಬೆಟರ್ ಆಗಿತ್ತು ಅಂದರೂ ಕೂಡ ನಿಮ್ಮ ವಿಡಿಯೋಗಳು ರೀಚ್ ಪಡ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನಿಮ್ಮ ವಿಡಿಯೋಗೆ ವ್ಯೂಸ್ ನಿಂತಿರೋದೇ ನಿಮ್ಮ thumbnail, title and subtitle ಮೇಲೇ. Next, keep up with the latest video trend. ಟ್ರೆಂಡಿಂಗಲ್ಲಿರೋ ವಿಡಿಯೋಗಳು ಅಥವಾ ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆ ಅನ್ನೋ ಟಾಪಿಕ್ ಮೇಲೆ ನೀವು ವಿಡಿಯೋಗಳನ್ನ ಮಾಡಿ, ಆವಾಗ ಖಂಡಿತ ನಿಮ್ಮ ವಿಡಿಯೋಗಳು ರೀಚ್ ಜಾಸ್ತಿ ಪಡ್ಕೊಳ್ಳುತ್ತೆ. ಈಗ ಇವಾಗ ನೋಡ್ತಾ ಇರ್ಬೋದು, ದರ್ಶನ್ ಸರ್ದು ಕೇಸ್ ಆಗಿರ್ಬೋದು ಅಥವಾ ಧರ್ಮಸ್ಥಳ ಕೇಸ್ ಆಗಿರ್ಬೋದು ಟ್ರೆಂಡಿಂಗಲ್ಲಿದೆ. ಈ ರೀತಿ ಟ್ರೆಂಡಿಂಗ್ ಟಾಪಿಕ್ಗಳನ್ನ ಇಟ್ಕೊಂಡು ನೀವು ವಿಡಿಯೋ ಮಾಡ್ತು ಅಂದರೆ ಖಂಡಿತ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಬಟ್ ಅದರಲ್ಲಿ ನಿಜಾಂಶ ಜಾಸ್ತಿ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Next one, using analytics. ಇದು ತುಂಬಾ ಇಂಪಾರ್ಟೆಂಟು. ನೀವು ಒಂದು ವಾರ ಟೈಮ್ ತೊಗೊಳ್ಳಿ, ಒಂದು ವಾರದಲ್ಲಿ ಆದಷ್ಟು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ, ಅದಾದಮೇಲೆ ಅನಾಲಿಟಿಕ್ಸ್ನ ಚೆಕ್ ಮಾಡಿ. ನೀವು ಹಾಕಿರೋ ವೀಡಿಯೋಗಳು ನಿಜವಾಗ್ಲೂ ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ಸ್ಟುಡಿಯೋ ಮೂಲಕ ಅನಾಲಿಟಿಕ್ಸ್ನ ಚೆಕ್ ಮಾಡ್ತು ಅಂದರೆ ನಿಮ್ಗೆ ಎಲ್ಲ ಡೇಟಾನು ಸಿಕ್ಬಿಡುತ್ತೆ. ಸೊ ನಿಮ್ಮ ವೀಡಿಯೋ ಚೆನ್ನಾಗಿ ವರ್ಕ್ ಆಗ್ತಿದೆಯಾ, ನೀವು ಇದುವರೆಗೂ ಅಪ್ಲೋಡ್ ಮಾಡಿರೋ ವೀಡಿಯೋಸು, ಅಥವಾ ವರ್ಕ್ ಆಗ್ತಿಲ್ಲ, ಆಡಿಯನ್ಸ್ ಅಟ ಅಥವಾ ವರ್ಕ್ ಆಗ್ತಿಲ್ವಾ, ಆಡಿಯನ್ಸ್ ಅಟೆನ್ಷನ್ ಪಡ್ಕೋತಿದ್ಯಾ ಅಥವಾ ಪಡ್ಕೋತಿಲ್ವಾ, ಇದೆಲ್ಲ ಡೇಟಾ ಇರೋದ್ರಿಂದ ನಿಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ನಾನು ಇದೇ ರೀತಿ ಕಂಟೆಂಟ್ನ ನೆಕ್ಸ್ಟ್ ಮಾಡಲಾ, ಇಲ್ಲ ಬೇರೆ ರೀತಿ ಕಂಟೆಂಟ್ ಮಾಡಬೇಕಾ, ಇಲ್ಲ ಯಾವ ರೀತಿ ಕಂಟೆಂಟ್ ಮಾಡಬೇಕು ಅಂತ ಪ ಅಂತ ಪಿನ್ ಟು ಪಾಯಿಂಟ್ ಡೇಟಾ ಕೊಟ್ಟಿರುತ್ತೆ. ಇದ್ರ ಮೂಲಕನೇ ನೀವು ನಿಮ್ಮ ಕಂಟೆಂಟ್ನ ಬೇಕಾ ಚೇಂಜ್ ಮಾಡಿಕೊಂಡು ಕೂಡ ವೀಡಿಯೋ ಮಾಡ್ಬೋದು, ಇಲ್ಲ ಅದೇ ಕಂಟೆಂಟ್ನ ಮುಂದುವರ್ಸ್ಕೊಂಡು ಕೂಡ ವೀಡಿಯೋ ಮಾಡ್ಬೋದು. ಗೊತ್ತಾಯ್ತಲ್ಲ? ಇಷ್ಟು ಪಾಯಿಂಟ್ನ ನೀವು ತಲೆಯಲ್ಲಿ ಇಟ್ಕೊಂಡು ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ಇಟ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತು ಅಂದರೆ ಖಂಡಿತ ನಿಮ್ಮ short video ಕೂಡ ವೈರಲ್ ಆಗುತ್ತೆ. ಬರೀ ನಂದೇ ಅಂತಲ್ಲ, ಪ್ರತಿಯೊಬ್ಬರು short video ಕೂಡ ವೈರಲ್ ಆಗುತ್ತೆ. ನಾನು ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡೇನೆ ನಾನು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದು. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನಾನು ಆಲ್ಮೋಸ್ಟ್ ನಾನು ಫೋರ್ ಹಂಡ್ರೆಡ್ ವೀಡಿಯೋಗಳಿಗೂ ಒಂದೇ ರೀತಿ ತಮ್ಲೈನ್ ಆ್ಯಂಡ್ ಒಂದೇ ರೀತಿ ಟೈಟಲ್, ಸಬ್ ಟೈಟಲ್ ಒಂದೇ ರೀತಿ ಕೊಟ್ಟಿದ್ದೀನಿ. ಅದು ತುಂಬ ಎಮೋಷ್ನಲ್ ಆಗಿತ್ತು. ಸೊ ಅದಕ್ಕೋಸ್ಕರ ಜನಕ್ಕೆ ಅಟ್ರ್ಯಾಕ್ಟ್ ಆಯಿತು. ಸೊ ಇದೇ ರೀತಿ ನೀವು ಕೂಡ ರಿಪೀಟೆಡ್ ಟೈಟಲ್ನ ಯೂಸ್ ಮಾಡ್ಬೋದು, ಏನೇ ಪ್ರಾಬ್ಲಮ್ ಇಲ್ಲ. ಬಟ್ ಟೈಟಲು ಜನಕ್ಕೆ ಅಟ್ರ್ಯಾಕ್ಟ್ ಆಗಬೇಕು ಅಷ್ಟೇ. ಸೊ ಗೊತ್ತಾಯ್ತಲ್ಲ, ಇದನ್ನೆಲ್ಲ ಫಾಲೋ ಮಾಡಿಕೊಂಡು ನೀವು ಕೂಡ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ಶಾರ್ಟ್ ವೀಡಿಯೋಗಳು ಕೂಡ ವೈರಲ್ ಆಗುತ್ತೆ. ಜೊತೆಗೆ ನೀವು ತ್ರೀ ಮಂತ್ಸಲ್ಲೇ ಟೆನ್ ಎಮ್ ವ್ಯೂಸ್ನ ಕಂಪ್ಲೀಟ್ ಮಾಡಿ ಆರಾಮಾಗಿ ಮಾನಿಟೈಸೇಷನ್ನ ಮಾಡ್ಕೋಬೋದು. ನಾನು ಇವತ್ತಿನ ವಿಡಿಯೋ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.